ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹೊಸಕೆರೆ ಸುಂಡ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾರ್ಟ್ ಸಂಸ್ಥೆ ಮೈಸೂರು, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಹೆಚ್ ಡಿ ಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವರ ಸಹಯೋಗದೊಂದಿಗೆ ಹೊಸಕೆರೆ ಸುಂಡ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಟಿ ಅವರು ಅಧ್ಯಕ್ಷತೆಯನ್ನು ವಹಿಸಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶರತ್ ಎಚ್ ಎಸ್ ಅವರು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಎನ್ಎಚ್ ಆಸ್ಪತ್ರೆಯ ಡಾಕ್ಟರ್ ಪೂರ್ಣಿಮಾ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ನರಸಿಂಹಮೂರ್ತಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯ ಅಧಿಕಾರಿಗಳಾದ ಡಾಕ್ಟರ್ ಶರತ್ ಎಚ್ ಎಸ್, ಹಾರ್ಟ್ ಸಂಸ್ಥೆಯ ಶಿವಲಿಂಗು, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ ಸಿಬ್ಬಂದಿ ವರ್ಗದವರಾದ ರವಿರಾಜ್, ಶರಣಪ್ಪ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗದವರಾದ ಪುಷ್ಪ, ಮಾಚಿ, ನೇತ್ರ, ರಾಜೇಶ್, ಶಾಲೆಯ ಶಿಕ್ಷಕರಾದ ಕುಮಾರ್, ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಇದ್ದರು.
ಇದು ನಾವು ಸಣ್ಣ ಒಂದನೇದು ಅವರು.
ಇದನ್ನು ತಿಳ್ಕೊಂಡು ಖಂಡಿತವಾಗ್ಲೂ ನಿಮ್ಗಳು ಎಲ್ಲ ಆರೋಗ್ಯ ಜ- ವಿಷಯದಲ್ಲಿ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಸ್ಟಾಫ್ಸು ಇಲ್ಲಿಗೆ ಬರಬೇಕು ಕೂಡ ರೀಚ್ ಆಗಲಿಕ್ಕೆ ಕಷ್ಟ ಆಗ್ತಿದೆ. ಅದಕ್ಕೆ ಏನು ವ್ಯವಸ್ಥೆ ಬೇಕು ಅದಕ್ಕೂ ಕೂಡ ಒಂದು ಟೈಮ್ ಟೇಬಲ್ ಹಾಕಿ ಮಾಡ್ತಾ ಇದ್ದೀವಿ. ಆದರೂ ಕೂಡ ರೌಂಡ್ the clock ನಾವು ನಿಮ್ಮ ಜೊತೆಲಿ ಇರ್ತೀವಿ.
ಯಾಕಂದರೆ ಇದು ತುಂಬ ಕಾಡಂಚಿನ ಗ್ರಾಮ ಮತ್ತು ಕನೆಕ್ಟಿವಿಟಿನೇ ಇಲ್ಲ. ಇಲ್ಲಿ ಕೇವಲ ಸಲ ಕೆಲವೇ ಮನೆಗಳಿದ್ದರೂ ಇಲ್ಲಿ ಹಲವಾರು ಸಮಸ್ಯೆಗಳಿವೆ. ಮಾನ್ಯ ಶಾಸಕರು ಕೂಡ ಇಲ್ಲೊಂದು ಕ್ಯಾಂಪ್ ಮಾಡಿ ಸುಮಾರು ಜನಕ್ಕೆ ಮಂಡಿ ನೋವು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳೋದ ಕಾರಣ ಇವತ್ತು ಮೊದಲನೇದಾಗಿ ಇಲ್ಲೊಂದು ಹೆಲ್ತ್ ಕ್ಯಾಂಪನ್ನು ಇವತ್ತು ನಾರಾಯಣ ಹೃದಯಾಲಯ ಮತ್ತು ಹಾರ್ಟ್ ಫೌಂಡೇಶನ್ ಮತ್ತು ಸಾಗರ ಆಸ್ಪತ್ರೆಯ ಸಹಯೋಗದೊಂದಿಗೆ ಇವತ್ತು ಒಂದು ಈ ಹಾರ್ಟ್ ಫೌಂಡೇಶನ್ ಅವರು ಸುಮಾರು ಏಳು ಕ್ಯಾಂಪನ್ನು ಮಾಡಿ ಎಂಟನೇ ಕಾರ್ಯಕ್ರಮವನ್ನು ಎಂಟನೇ ಪ್ರೋಗ್ರಾಮನ್ನು ಇವತ್ತು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಅತ್ಯವಶ್ಯಕವಾಗಿ ಬೇಕಾಗಿರೋದು ಫಿಸಿಷಿಯನ್ನು ಮತ್ತು ಸ್ತ್ರೀರೋಗ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಬೇಕು ಅಂತ ಕೇಳಿದಾಗ ಡಾಕ್ಟರ್ ಪೂರ್ಣಿಮಾ ಅವರು ಎನ್ ಎನ್ ಎಚ್ ಆಸ್ಪತ್ರೆಯಿಂದ ಬಂದಿದ್ದಾರೆ.
ಸೊ ಎಲ್ಲರೂ ಈಗ ಆರೋಗ್ಯನೇ ಭಾಗ್ಯ ಅನ್ನೋದನ್ನು ತಿಳ್ಕೊಂಡಿದ್ದೀರಿ. ಆರೋಗ್ಯ ಇದ್ದರೆ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಬಟ್ ಹಣನ ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆರೋಗ್ಯನ ಸಂಪಾದನೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಈ ಕುಗ್ರಾಮದಲ್ಲಿ ಹಲವಾರು ಚಾಲೆಂಜ್ಗಳಿವೆ. ಈಗ ಮುಂದಿನ ದಿನಗಳಲ್ಲಿ ನೀರಿನಲ್ಲಿ ಫ್ಲೋರೋಸಿಸ್ ಇದೆಯಾ ಅನ್ನೋದು ಚೆಕ್ ಮಾಡಲಿಕ್ಕೆ ಸಹ ಒಂದೊಂದು ಕ್ಯಾಂಪನ್ನು ಸಹ ಇಲ್ಲಿ ಮಾಡಿಸ್ತೀನಿ. ಸೊ ಈಗ ಶರತ್ ಅವರು, ಡಾಕ್ಟರ್ ಶರತ್ ಅವರು ಹೇಳಿದಾಗೆ ಈ ಗ್ರಾಮಕ್ಕೆ ಕನೆಕ್ಟಿವಿಟಿ ಕಡಿಮೆ ಇರೋದ್ರಿಂದ ಈಗ ಒಂದು ಆಂಬುಲೆನ್ಸ್ ಸುಧಾ ಬರ್ತಾ ಇದೆ ಸಾಗರ ಆಸ್ಪತ್ರೆಗೆ. ಸೊ ಅದರಿಂದ ಇಲ್ಲಿ ಅನುಕೂಲ, ಈ ಭಾಗದ ಜನಗಳಿಗೆ ಅನುಕೂಲ ಆಗ್ತದೆ.
ಚೆಕ್ ಮಾಡಿ.
ಏನಮ್ಮ ಹೆಸರು? ಕಾಳಮ್ಮ.
ಇ ಸಿ ಜಿ ಮಾಡಿಸ್ಕೊಂಡ್ರ ಅಜ್ಜಿ? ಇವಾಗ ಬಂದಿದ್ದೀರಾ?
ಎಲ್ಲಂದ್ರೆ ಬೆಳಗ್ಗೆಯಿಂದ.